ನಮಸ್ಕಾರ ರೀ ಎಲ್ಲರಿಗೂ. ಈ ಬಿಸಿ ಬಿಸಿ ಬಿಸಿಲೊಳಗೆ ಎಲ್ಲರಿಗೂ ಏನಾರ ತಣ್ಣಗೆ ಕುಡಿಬೇಕಂತೇಳಿ ಆಸೆ ಆಗ್ತಿರ್ತೈತೆ ರೀ. ಊಟಕ್ಕಿಂತ ಹೆಚ್ಚಾಗಿ ಎಲ್ಲರಿಗೂ ಈ ರೀತಿಯಾಗಿ ಶರ್ಬತ್ತು ಕುಡಿಬೇಕಂತೇಳಿ ಆಸೆ ಆಗ್ತಿರ್ತೈತೆ ರೀ. ಆವಾಗ ನೀವು ಒಂದು ಸಲ ಈ ಪುದೀನ ಮತ್ತು ಲೆಮನ್ ಸಿರಪ್ನ ಮಾಡಿಟ್ಕೊಂಡ್ರೆ ಸಾಕ್ರಿ. ಯಾವಾಗ ಬೇಕು ಆವಾಗ ನಾವು ಇನ್ಸ್ಟೆಂಟಾಗಿ ಶರ್ಬತ್ನ ಮನೆಯೊಳಗೆ ಫ್ರೆಶ್ ಆಗಿ ರೆಡಿ ಮಾಡ್ಕೊಳ್ಬೋದು ರೀ. ಬರೀ ಹಂಗಿದ್ರೆ ಈ ಸಿರಪ್ನ ಯಾವ ರೀತಿ ರೆಡಿ ಮಾಡೋದು ಅಂಥೇಳಿ ನೋಡೋಣ. ಮೊದಲಿಗೆ ಒಂದು ಮಿಕ್ಸಿ ಜಾರೊಳಗೆ ಒಂದು ಬಟ್ಲಾಗುವಷ್ಟು ಪುದೀನಾನ ತೊಗೊಂಡನ್ರಿ, ಸ್ವಚ್ಛ ಹಂಗೆ ತೊಳೆದ್ಬಿಟ್ಟು. ಇವಾಗ ಇದಕ್ಕೆ ಒಂದು ಬಟ್ಲಾಗುವಷ್ಟು ನೀರನ್ನ ಹಾಕೊಳತ್ತನ್ರಿ. ನೀರು ಹಾಕಿಬಿಟ್ಟು ಇದನ್ನು ನೈಸಾಗಿ ರುಬ್ಕೊಳ್ಬೇಕಾಗ್ತೈತೆ ರೀ. ಈಗ ನೋಡಿರಿ, ಈ ರೀತಿಯಾಗಿ ನಾನು ನೈಸಾಗಿ ರುಬ್ಕೊಂಡನಿ. ಈಗ ಇದನ್ನು ಒಂದು ಸಣ್ಣದು ಸ್ಟ್ರೈನರ್ನ ತೊಗೊಂಡು ಇದನ್ನು ನಾನು ಫಿಲ್ಟ್ರ್ ಮಾಡ್ಕೊಳತ್ತನ್ರಿ. ಕೆಳಗಡೆ ಒಂದು ಸಣ್ಣ ಬಟ್ಲ ಇಟ್ಕೊಂಡನಿ. ನಿಮ್ಮ ಹತ್ರ ದೊಡ್ಡ ಸ್ಟ್ರೈನರ್ ಇತ್ತಂದ್ರೆ ಅದ್ರೊಳಗೂ ನೀವು ಬೇಕಿದ್ರೆ ಫಿಲ್ಟ್ರ್ ಮಾಡ್ಕೊಳ್ಬೋದು ರೀ. ಈಗ ನೋಡಿರಿ, ನಾನು ಪೂರ್ತಿಯಾಗಿ ಫಿಲ್ಟ್ರ್ ಮಾಡ್ಕೊಂಡ್ಮೇಲೆ ನಮ್ಗೆ ಈ ರೀತಿಯಾಗಿ ಫ್ರೆಶ್ ಆಗಿರುವಂಥ ಪುದೀನ ಜ್ಯೂಸ್ ಸಿಗ್ತೈತೆ ರೀ. ಈಗ ನೋಡಿರಿ, ನಾನು ಇನ್ನೊಂದು ಬಟ್ಲೊಳಗೆ ಒನ್ ಟೀ ಸ್ಪೂನ್ ಆಗೋಷ್ಟು ಸಬ್ಜಾ ಸೀಡ್ಸ್ ಅಂದ್ರೆ ಕಾಮ್ ಕಸ್ತೂರಿ ಬೀಜನೂ ಅಂತಾರೆ ಇದಕ್ಕೆ. ಇದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ಇದನ್ನು ಚಲೋ ತಂಗ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಒಂದು ಐದರಿಂದ ಹತ್ತು ನಿಮಿಷ ಇದನ್ನು ನೆನೆಯಕ್ಕೆ ಬಿಡಬೇಕಾಗ್ತೈತೆ ರೀ. ಈ ಸಬ್ಜಾ ಸೀಡ್ಸ್ ಮತ್ತು ನೆನೆದ್ಬಿಟ್ಟು ಡಬಲ್ ಆಗ್ತೈತೆ ರೀ. ಈ ಸಬ್ಜಾ ಸೀಡ್ಸ್ ಈಸಿಯಾಗಿ ಕಿರಾಣಿ ಶಾಪ್, ಸೂಪರ್ ಮಾರ್ಕೆಟ್ ಒಳಗೆ ಎಲ್ಲ ಕಡೆಯೂ ಸಿಗ್ತೈತೆ ರೀ. ಈಗ ಶುಗರ್ ಸಿರಪ್ನ ರೆಡಿ ಮಾಡ್ಕೊಳ್ಳೋಣ ಬರ್ರಿ. ಇಲ್ಲೇ ಒಂದು ಕಡಾಯಿ ಒಳಗೆ ನಾನು ಎರಡು ಬಟ್ಲಾಗುವಷ್ಟು ಸಕ್ಕರೆ ಹಾಕ್ಕೊಂಡನ್ರಿ. ಒಂದು ಬಟ್ಲಾಗುವಷ್ಟು ನೀರನ್ನ ಸೇರಿಸ್ಕೊಂಡ್ಬಿಟ್ಟು ಗ್ಯಾಸ್ನ ಆನ್ ಮಾಡಿಬಿಟ್ಟು ಹೈ ಫ್ಲೇಮ್ ಒಳಗೆ ಇಟ್ಕೊಂಡನ್ರಿ. ಫಸ್ಟಿಗೆ ಇದನ್ನೆಲ್ಲಾನು ಸಕ್ಕರೆನ ಪೂರ್ತಿಯಾಗಿ ಕರಗುವವರೆಗೆ ಈ ರೀತಿ ಮಿಕ್ಸ್ ಮಾಡ್ಕೊತಾನೆ ಇರ್ಬೇಕು ರೀ. ಸಕ್ಕರೆ ಒಂದು ಸಲ ಕರಗಿದ ಮೇಲೆ ಪುದೀನಾದೇನು ಫ್ರೆಶ್ ಆಗಿ ಜ್ಯೂಸ್ ತೆಗೆದಿಟ್ಟಿದ್ವಲ್ರಿ, ಅದನ್ನು ಹಾಕ್ಕೊಳ್ಬೇಕಾಗ್ತೈತಿ. ನಾನಿಲ್ಲೇ ಪುದೀನದ ಜ್ಯೂಸ್ ಹಾಕ್ಕೋಬೇಕಂದ್ರೆ ವಿಡಿಯೋ ಸ್ವಲ್ಪ ಸ್ಕಿಪ್ ಆಗಿದ್ರೆ ಅಂದ್ರೆ ರೆಕಾರ್ಡ್ ಆಗಿಲ್ಲ. ಜಸ್ಟ್ ಸಕ್ಕರೆ ಕರಗಿದ ಮೇಲೆ ನೀವು ಪುದೀನದ ಜ್ಯೂಸ್ ಹಾಕಿದ್ರೆ ಆಯ್ತು ರೀ. ಈಗ ನೋಡಿರಿ, ಎಲ್ಲನೂ ಚಲೋ ತಂಗ ಪೂರ್ತಿಯಾಗಿ ಕುದಿ ಬಂದೈತ್ರಿ. ಸಕ್ಕರೆ ಪಾಕ ಮಾಡೋಬೇಕಂದ್ರೆ ಎಲ್ಲರಿಗೂ ಗೊತ್ತೇ ಇರ್ತೈತೆ ರೀ, ಮೇಲ್ಗಡೆ ಈ ರೀತಿ ಡಸ್ಟ್ ಬರತ್ತೈತೆ ಅಂತೇಳಿ ಸಕ್ಕರೆ ಒಳಗಿಂದ. ಅದನ್ನು ಎಷ್ಟು ಆಗ್ತೈತಲ್ರಿ ಅಷ್ಟು ತಕ್ಕೊಳ್ಬೇಕಾಗ್ತೈತೆ ರೀ. ಈಗ ನೋಡಿರಿ, ಪೂರ್ತಿಯಾಗಿ ನಮ್ಗೆ ಕ್ಲಿಯರಾಗಿ ಸಕ್ಕರೆ ಪಾಕ ಕಾಣತೈತೆ ರೀ. ಆದರೆ ಇನ್ನೂ ಇದು ಪ್ರೊಸೀಜರ್ ಐತ್ರಿ. ಈಗ ನೋಡಿರಿ, ಗ್ಯಾಸ್ನ ಒಂದು ಸಲ ಆಫ್ ಮಾಡಿಬಿಟ್ಟು ನಾನು ಇದನ್ನು ಮತ್ತೊಂದು ಸಲ ಫಿಲ್ಟರ್ ಮಾಡ್ಕೋತೇನೆ ರೀ. ಯಾಕಂದ್ರೆ ಸಣ್ಣ ಸಣ್ಣದಾಗಿರುವಂಥದ್ದು ಕಲ್ಲು ಅಥವಾ ಕಡ್ಡಿ ಏನಾರ ಇರ್ತಾವ್ರಿ, ಅದು ಎಲ್ಲ ಪೂರ್ತಿಯಾಗಿ ಹೋಗಲಿ ಅಂಥೇಳಿ ಈ ರೀತಿ ನಾನು ಒಂದು ಸಲ ಫಿಲ್ಟರ್ ಮಾಡ್ಕೊಳತ್ತೇನೆ ರೀ. ಈಗ ಗ್ಯಾಸ್ನ ಮತ್ತೆ ಆನ್ ಮಾಡಿಬಿಟ್ಟು ನಾನು ಇದನ್ನು ಕುದಿ ಬರಾಕ ಇಟ್ಟೇನೆ ರೀ. ಈಗ ಸ್ವಲ್ಪ ಕುದಿ ಬಂದಮೇಲೆ ಇದಕ್ಕೆ ನಾನು ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಗ್ರೀನ್ ಲಿಕ್ವಿಡ್ ಫುಡ್ ಕಲರ್ನ ಹಾಕೊಳತ್ತೇನೆ ರೀ. ಯಾಕಂದ್ರೆ ಇನ್ನೂ ಸ್ವಲ್ಪ ಕಲರ್ಫುಲ್ ಆಗಿದ್ರೆ ನೋಡೋಕ್ಕೂ ಚಲೋ ಇರ್ತೈತೆ ರೀ. ನೋಡೋಕೆ ಚಲೋ ಇತ್ತಂದ್ರೆ ಇನ್ನೂ ಟೇಸ್ಟ್ ಮಾಡೋಕೆ ಭಾಳ ಖುಷಿ ಅನ್ನಿಸ್ತೈತೆ ರೀ. ನೀವು ಬೇಕಿದ್ರೆ ಇದನ್ನ ಸ್ಕಿಪ್ ಮಾಡ್ಕೊಳ್ಬೋದು ರೀ, ಬೇಡ ಅಂದ್ರೆ. ಇಲ್ಲೇ ನಾನು ಇದಕ್ಕೆ ಒನ್ ಟೀ ಸ್ಪೂನ್ ಆಗುವಷ್ಟು ಕಾಲ ನಮಕ್ ಅಂದ್ರೆ ಬ್ಲ್ಯಾಕ್ ಸಾಲ್ಟ್ ಹಾಕೊಳತ್ತೇನೆ ರೀ. ಒನ್ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಪೌಡ್ರ್ ಹಾಕ್ಕೊಳನ್ರಿ. ಬ್ಲ್ಯಾಕ್ ಸಾಲ್ಟ್ ಮತ್ತು ಜೀರಿಗೆ ಪೌಡ್ರ್ ಹಾಕೋದ್ರಿಂದ ಈ ಪುದೀನ ಮತ್ತು ಲೆಮನ್ ಶರ್ಬತ್ಗೆ ರೀ ಇನ್ನೂ ಡಬಲ್ ಟೇಸ್ಟ್ ಬರ್ತೈತೆ ರೀ. ಅದಕ್ಕೆ ಇದನ್ನು ಹಾಕ್ಬೇಕು ರೀ. ನಿಮ್ಮ ಹತ್ರ ಬ್ಲ್ಯಾಕ್ ಸಾಲ್ಟ್ ಇಲ್ಲ ಅಂದ್ರೆ ನೀವು ರೆಗ್ಯುಲರ್ ಸಾಲ್ಟ್ ಏನು ಯೂಸ್ ಮಾಡ್ತೇವಲ್ರಿ ಅದನ್ನು ಕೂಡ ಹಾಕೋಬೋದು ರೀ. ಈಗ ಇದನ್ನು ಮಿಕ್ಸ್ ಮಾಡಿ ಇದನ್ನು ಒಂದು ಹದಿನೈದು ನಿಮಿಷ ಲೋ ಫ್ಲೇಮ್ ಒಳಗೆ ಕುದಿಸ್ಕೊಳ್ಬೇಕು ರೀ.
ಇವಾಗ ನೋಡ್ರಿ ನಿಮ್ಗೆ ಕಾಣ್ತಿರ್ಬೋದು ಮೊದಲಿಗೆ ಎಷ್ಟು ತಿಳು ಇತ್ತು, ಈಗ ಎಷ್ಟು ಥಿಕ್ಕಾಗಿ ಪಾಕ ರೆಡಿ ಆಗೈತ್ರಿ. ಇದು ನೋಡ್ರಿ ಈ ರೀತಿ ನಾವು ಸೌಟ್ ಅಥವಾ ಸ್ಪ್ಯಾಚುಲ ಏನು ತೊಗೊಂಡಿರ್ತೇವಲ್ರಿ, ಅದ್ರ ಬ್ಯಾಕ್ ಸೈಡ್ ನಮ್ಗೆ ಈ ರೀತಿ ಪಾಕದ ಲೇಯರ್ ಕಾಣ್ತಿರ್ಬೇಕ್ರಿ. ಈಗ ಆಲ್ಮೋಸ್ಟ್ ಇದು ಪೂರ್ತಿಯಾಗಿ ಚಲೋ ತಂಗ ಕುದ್ದೈತ್ರಿ. ಈಗ ಇದನ್ನು ನಾನು ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ತೇನೆ ರೀ. ಈಗ ನಿಮ್ಗೆ ಕ್ಲಿಯರಾಗಿ ಗೊತ್ತಾಗ್ತೈತೆ ನೋಡ್ರಿ, ಇದು ಒಂದು ಐದು ನಿಮಿಷ ತಣ್ಣಗಾದ್ಮೇಲೆ ನಾವು ಸ್ಪೂನ್ ಅಥವಾ ಸ್ಪ್ಯಾಚುಲ ಏನು ಹಾಕ್ತೀವಲ್ರಿ, ಅದ್ರ ಮೇಲೆ ಈ ಸಿರಪ್ ಒಂದು ರೀತಿ ಈ ಈ ಥರ ಕೋಟ್ ಕುಂದಿರ್ಬೇಕು ನೋಡ್ರಿ. ಆವಾಗ ಈ ಸಿರಪ್ ಪರ್ಫೆಕ್ಟ್ ಆಗೈತಿ ಅಂತ ಅರ್ಥ. ಇವಾಗ ಇದು ಪೂರ್ತಿ ತಣ್ಣಗಾಗಲಿ ಅಂಥೇಳಿ ನಾನು ಒಂದು ಬೌಲ್ ಒಳಗೆ ಟ್ರಾನ್ಸ್ಫರ್ ಮಾಡ್ಕೊಳತ್ತೇನೆ ರೀ. ಇದನ್ನೇ ನೀವು ಬಿಸಿ ಬಿಸಿದ ಒಯ್ದು ಫ್ರಿಜ್ ಅಥವಾ ಫ್ರೀಝರ್ ಒಳಗೆಲ್ಲ ತಣ್ಣಗೆ ಮಾಡ್ತಾನೆ ಅಂತ ಇಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಇದನ್ನು ನಾವು ಒಂದು ಎರಡು ತಿಂಗಳು ಮೂರು ತಿಂಗಳು ಸ್ಟೋರ್ ಮಾಡ್ತೀನಿ ಅಂದ್ರೆ ಇದನ್ನು ನಾರ್ಮಲಾಗಿ ರೂಮ್ ಟೆಂಪ್ರೇಚರ್ ಒಳಗೆ ನೀವು ಇದನ್ನು ತಣ್ಣಗೆ ಮಾಡ್ಕೋಬೇಕಾಗ್ತೈತೆ ರೀ. ಈಗ ನೋಡಿರಿ ಪೂರ್ತಿಯಾಗಿ ತಣ್ಣಗಾಗೈತಿ. ಇದಕ್ಕೆ ನಾನು ಇವಾಗ ಒಂದು ಐದರಿಂದ ಆರು ಲಿಂಬೆಹಣ್ಣನ್ನು ಹಿಂಡ್ಕೊಂಡು ಈ ರೀತಿಯಾಗಿ ರಸ ತಕ್ಕೊಂಡನ್ರಿ. ಇದ್ರೊಳಗಿಂದ ಬೀಜ ಮಾತ್ರ ತಕ್ಕೊಡ್ರಿ. ಲಿಂಬೆಹಣ್ಣಿನ ರಸ ಹಿಂಡ್ದಾಗ ಈ ರೀತಿಯಾಗಿ ಏನು ಪಲ್ಪ್ ಬರ್ತೈತಲ್ರಿ ಅದನ್ನು ತೆಗಿಬೇಡ್ರಿ. ಯಾಕಂದ್ರೆ ಪುದೀನ ಮತ್ತು ಲೆಮನ್ ಶರ್ಬತ್ಗೆ ಈ ಪಲ್ಪ್ ಇರೋದ್ರಿಂದ ಇನ್ನೂ ಹೆಚ್ಚಿನ ಟೇಸ್ಟ್ ಬರ್ತೈತೆ ರೀ. ಈಗ ಇದನ್ನೆಲ್ಲನೂ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ಬೇಕ್ರಿ. ಈಗ ನೋಡಿರಿ ಇದು ಸಿರಪ್ ರೆಡಿ ಆಗೈತಿ, ಪುದೀನ ಲೆಮನ್ ಸಿರಪ್. ಈಗ ನಾನಿಲ್ಲೇ ಒಂದು ಜಾರ್ ಒಳಗೆ ಒಂದು ಮೂರು ಗ್ಲಾಸ್ ಆಗುವಷ್ಟು ನೀರನ್ನ ಹಾಕೊಂಡನ್ರಿ. ಕೋಲ್ಡ್ ನೀರು ಬೇಕಂದ್ರೆ ಹಾಕೋಬೋದು ರೀ, ಇಲ್ಲಾಂದ್ರೆ ನಾರ್ಮಲ್ ನೀರನ್ನ ಹಾಕೋಬೋದು ರೀ. ಇದಕ್ಕೆ ಒಂದು ಐದಾರು ಏಳು ಐಸ್ ಕ್ಯೂಬ್ನ ಹಾಕೊಂಡನ್ರಿ. ನಿಮ್ಗೆ ಸಿರಪ್ ಎಷ್ಟು ಬೇಕು, ನಿಮ್ಗೆ ಜಾಸ್ತಿ ಸ್ವೀಟ್ ಬೇಕಂದ್ರೆ ಜಾಸ್ತಿ ಹಾಕ್ಕೊಡ್ರಿ, ಕಡಿಮೆ ಸ್ವೀಟ್ ಬೇಕಂದ್ರೆ ಕಡಿಮೆ ಸ್ವೀಟ್ ಹಾಕ್ಕೊಡ್ರಿ. ನಾನಿಲ್ಲೇ ಹತ್ತತ್ರ ಒಂದು ಅರ್ಧ ಬಟ್ಲ ಆಗುವಷ್ಟು ಸಿರಪ್ನ ಹಾಕೊಂಡನ್ರಿ. ಈಗ ನೆನೆಸಿರೋಂಥ ಸಬ್ಜಾ ಹಾಕ್ಕೊಳತ್ತೇನೆ ರೀ. ಇದು ನಾಲ್ಕು ಟೀ ಸ್ಪೂನ್ ಆಗುವಷ್ಟನ್ನು ಹಾಕ್ಕೊಂಡನ್ರಿ ಸಬ್ಜಾನ. ಈ ಸಬ್ಜಾ ಸೀಡ್ಸ್ನ ನಿಮ್ಗೆ ಎಷ್ಟು ಬೇಕಂತೇಳಿ ನೋಡಿ ಸೇರಿಸ್ಕೊಳ್ಬೋದು ರೀ, ಹೆಚ್ಚು ಕಡಿಮೆ. ಈ ಬರೀ ನೆನೆಸಿರೋ ಸಬ್ಜಾ ಸೀಡ್ಸ್ನ ನೀವು ನೀರೊಳಗೂ ಹಾಕ್ಕೊಂಡು ಕುಡಿಬೋದು ರೀ. ಬಾಡಿಗೆ ಭಾಳ ಅಂದ್ರೆ ಭಾಳ ಕೂಲ್ನೆಸ್ ಕೊಡ್ತೈತಿ, ಹೆಲ್ದಿಗೂ ಭಾಳ ಚಲೋ ಐತ್ರಿ ಈ ಸಬ್ಜಾ ಸೀಡ್ಸ್. ಈಗ ನೋಡಿರಿ ಇದನ್ನೆಲ್ಲಾನು ಚಲೋ ತಂಗೆ ಒಂದ್ಸಲ ಮಿಕ್ಸ್ ಮಾಡಿಬಿಟ್ರೆ ಪುದೀನ ಲೆಮನ್ ಶರ್ಬತ್ತ ರೆಡಿ ಆಗ್ತೈತ್ರಿ. ಒಂದು ಸಲ ನೀವೇನಾರ ಈ ಪುದೀನ ಲೆಮನ್ ಶರ್ಬತ್ ಸಿರಪ್ನ ಮಾಡಿಟ್ರೆ ಸಾಕ್ರಿ, ಆರಾಮಾಗಿ ಒಂದು ಎರಡು ಮೂರು ತಿಂಗಳು ಫ್ರಿಜ್ ಒಳಗೆ ಸ್ಟೋರ್ ಮಾಡ್ಬೋದು ರೀ. ಸಡನ್ನಾಗಿ ಮನೆಗೆ ಯಾರಾರ ಗೆಸ್ಟ್ ಬಂದಾಗ ಏನು ಕೊಡಬೇಕು ಅಂತ ಚಿಂತೆ ಆಗಿರ್ತೈತೆ ರೀ. ಆವಾಗ ಆ ಟೈಮ್ ಒಳಗೆ ಅವ್ರಿಗೆ ಈ ಪುದೀನ ಲೆಮನ್ ಶರ್ಬತ್ತನ್ನ ರೆಡಿ ಮಾಡಿಕೊಡ್ರಿ. ಭಾಳ ಅಂದ್ರೆ ಭಾಳ ರಿಫ್ರೆಶಿಂಗ್ ಅನಿಸ್ತೈತಿ. ಅವರು ಕುಡಿದ್ಬಿಟ್ಟು ಹೇಳ್ತಾರೆ ಮಸ್ತ್ ಐತ್ರಿ, ಡಿಫ್ರೆಂಟ್ ಆಗೈತಿ ಟೇಸ್ಟ್ ಅಂಥೇಳಿ. ಹಂಗೆ ನಮಗೂ ಯಾವಾಗ ಬೇಕಲ್ರಿ ಅವಾಗ ನಾವು ಮಾಡ್ಕೊಂಡು ಕುಡಿಬೋದು ರೀ. ಫುಲ್ ಬಾಡಿ ಮೈಂಡ್ ಎಲ್ಲ ರಿಫ್ರೆಶಿಂಗ್ ಅನಿಸ್ತೈತೆ ರೀ. ಈ ವಿಡಿಯೋನ ನೋಡಿಬಿಟ್ಟು ನೀವು ಖಂಡಿತವಾಗ್ಲೂ ಈ ಪುದೀನ ಲೆಮನ್ ಶರ್ಬತ್ನ ಟ್ರೈ ಮಾಡ್ತೀರಿ ಅಂತ ತಿಳ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಹಂಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತೆ ಸಿಗ್ತೀನಿ ಅಂತ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೂ thank you so much for watching.